ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಿತ್ರ ಸುಗ್ರೀವ, ನೀನು ಪ್ರತಿಜ್ಞೆ ಮಾಡಿದಂತೆ ಸೀತಾ ಅನ್ವೇಷಣೆಯ ಮಹಾಕಾರ್ಯ ಮುಗಿದಿದೆ. ಅದಕ್ಕಾಗಿ ನಾನು ಬಹಳ ಕೃತಜ್ಞನಾಗಿದ್ದೇನೆ.
ಚಿಂತಾಮಣಿಯಾಯಿತೆ ಚೂಡಾಮಣಿಯುವೆ.
ನನ್ನ ಹೃದಯಕ್ಕೆ ಅತ್ಯಂತ ಹತ್ತಿರವಾದ ಹನುಮಂತನಿಗೆ ಪ್ರಿಯವಾದದ್ದು ಏನು ಕೊಡಲಾಗದಿದ್ದರೂ ನನ್ನ ಪ್ರೀತಿಯ ನೆನಪಿಗಾಗಿ ಅವನಿಗೆ ಗಾಢಾಲಿಂಗನವನ್ನು ನೀಡುತ್ತೇನೆ.
ಶ್ರೀರಾಮಚಂದ್ರನಿಗೆ, ಆಂಜನೇಯನಿಗೆ, ರಾಮಚಂದ್ರನಿಗೆ, ಆಂಜನೇಯನಿಗೆ,
ಪ್ರಭು ರಾವಣೇಶ್ವರರಿಗೆ ಮಂತ್ರಿ ಪ್ರಹಸ್ತನ ವಂದನೆಗಳು.
ಬಾ ಪ್ರಹಸ್ತ, ಕುಳಿತುಕೋ, ನಿನಗಾಗಿಯೇ ಕಾಯುತ್ತಿರುವೆ.
ನನ್ನಿಂದೇನಾಗಬೇಕು ಹೇಳಿ ಪ್ರಭು?
ಪ್ರಹಸ್ತ, ನಿನ್ನೊಡನೆ ಆಪ್ತ ಸಮಾಲೋಚನೆ ನಡೆಸಬೇಕೆಂದು ನಿನ್ನನ್ನಿಲ್ಲಿಗೆ ಕರೆಸಿದೆ.
ಅಂತಹ ಗಹನವಾದ ರಾಜಕಾರ್ಯವೇನು ಹೇಳಿ ಪ್ರಭು? ತಮ್ಮ ಮುಖ ನೋಡಿದರೆ ಯಾವುದೋ ಚಿಂತೆ ಕಾಡುತ್ತಿರುವಂತಿದೆ.
ಹೌದು ಪ್ರಹಸ್ತ, ಗಹನವಾದ ಚಿಂತೆಯೇ ನನ್ನನ್ನು ಕಾಡುತ್ತಿದೆ. ಆದರೆ ಆ ಚಿಂತೆ ಲಂಕೆಯಲ್ಲಿ ಬೇರಾರಿಗೂ ತಿಳಿಯಬಾರದು. ಅದಕ್ಕಾಗಿ ನಿನ್ನೊಡನೆ ಸಮಾಲೋಚಿಸಲೆಂದೇ ನಿನ್ನನ್ನು ಇಲ್ಲಿಗೆ ಕರೆಸಿದೆ. ನನಗೆ ನಿನ್ನಷ್ಟು ಆಪ್ತರು ಬೇರೆ ಯಾರಿದ್ದಾರೆ ಹೇಳು?
ತಾವು ನನ್ನ ಮೇಲಿಟ್ಟಿರುವ ವಿಶ್ವಾಸಕ್ಕೆ ನಾನು ಕೃತಜ್ಞನಾಗಿದ್ದೇನೆ ಪ್ರಭು.
ಪ್ರಹಸ್ತ, ಆ ಕಪಿಯು ಲಂಕೆಯನ್ನು ಅಕ್ರಮವಾಗಿ ಪ್ರವೇಶಿಸಿ ಅಶೋಕವನದಲ್ಲಿ ಸೀತೆಯೊಡನೆ ಮಾತನಾಡಿ ಹೋಯಿತು. ಲಂಕೆಯನ್ನು ಧ್ವಂಸ ಮಾಡಿ ಅಲ್ಲೋಲ ಕಲ್ಲೋಲ ಮಾಡಿತು. ಅಲ್ಲದೆ ರಾಕ್ಷಸರ ಮನಸ್ಸಿನಲ್ಲಿ ಆತಂಕದ ಭೀತಿಯನ್ನೇ ಮೂಡಿಸಿತು. ಕೆಲವರ ಮನಸ್ಸಿನಲ್ಲಿ ಈ ರಾವಣೇಶ್ವರನ ಶೌರ್ಯ ಪರಾಕ್ರಮಗಳ ಬಗ್ಗೆ ಸಂದೇಹದ ಬೀಜವನ್ನೂ ಬಿತ್ತಿ ಹೋಗಿದೆ.
ತಮ್ಮ ಸಹೋದರ ವಿಭೀಷಣರೇ ಆ ಕೆಲವರಲ್ಲಿ ಪ್ರಮುಖರಲ್ಲವೇ ಪ್ರಭು?
ನಿಜ ಪ್ರಹಸ್ತ, ಈ ಸಂದೇಹವಾದಿಗಳ ಗುಂಪಿಗೆ ವಿಭೀಷಣನೇ ನಾಯಕನಾಗುತ್ತಾನೆ. ಅವನು ನನ್ನ ಸೋದರನಾದರೂ ಅವನ ಮಾತುಗಳು, ಉಪದೇಶಗಳು, ಶತ್ರು ಪ್ರಶಂಸೆ ನೋಡಿದರೆ ನನ್ನ ಸಾಮರ್ಥ್ಯವನ್ನೇ ಅಲ್ಲಗೆಳೆಯುವಂತಿದೆ. ಆ ರಾಮನ ಬಗ್ಗೆ, ಅವನಿಗೆ ಇಲ್ಲದ ಘನತೆ ಗೌರವಗಳ ಬಗ್ಗೆ ಇವನೇ ಅತಿ ರಂಜಿತವಾಗಿ ಮಾತನಾಡಿದರೆ ಬೇರೆಯವರು ಸುಮ್ಮನಿರುತ್ತಾರೆಯೇ?
ಈಗೇನು ಮಾಡುವುದು ಪ್ರಭು?
ಪ್ರಹಸ್ತ, ಆ ಕಪಿಯಿಂದ ಸುಟ್ಟು ಹೋಗಿರುವ ಈ ಲಂಕೆಯನ್ನು ಮತ್ತೆ ವೈಭವಯುತವಾಗಿ ನಿರ್ಮಿಸುತ್ತಿದ್ದೇನೆ. ಹಾಗೆ ಬಿರುಕು ಬಿಡುತ್ತಿರುವ ನನ್ನ ಕೀರ್ತಿ ವ್ಯಕ್ತಿತ್ವವನ್ನು ಮತ್ತೆ ವೈಭವದಿಂದ ಮೆರೆಸಲು ಹಾಗೂ ಲಂಕೇಶ್ವರನ ಬಗ್ಗೆ ಅಪಸ್ವರ ಹೊರಡಿಸದಂತೆ ಏನಾದರೂ ಮಾಡಬೇಕು. ಅದಕ್ಕೆ ನಿನ್ನ ಸಲಹೆ ಬೇಕು ಪ್ರಹಸ್ತ.
ಖಂಡಿತ ಹೇಳುತ್ತೇನೆ ಪ್ರಭು. ತಾವು ಹೇಳಿದಂತೆ ಆ ಮಹಾಕಪಿ ಬರೀ ಲಂಕೆಯನ್ನೇ ಸುಡಲಿಲ್ಲ, ತಮ್ಮ ಕೀರ್ತಿಯ ಸುಭದ್ರ ಗೋಡೆಯನ್ನೇ ಸಡಿಲಿಸಿ ಹೋಗಿದ್ದಾನೆ. ಎರಡೂ ರೀತಿಯಲ್ಲಿ ನಾವು ಸರಿಪಡಿಸಬೇಕಾಗಿದೆ. ತಮ್ಮ ಸಹೋದರ ವಿಭೀಷಣನ ಅಭಿಪ್ರಾಯಗಳಿಗೆ ಮನ್ನಣೆ ದೊರೆಯದಂತೆ ಮಾಡಬೇಕು.
ಅದು ಹೇಗೆ ಸಾಧ್ಯ?
ವಿಭೀಷಣನ ವಿರೋಧವಾಗಿ ತಮ್ಮ ಇನ್ನೊಬ್ಬ ಬಲಾಢ್ಯನಾದ ಸೋದರ ಮಾತಾಡುವಂತೆ ಮಾಡಬೇಕು.
ಅಂದರೆ?
ಮಹಾಪರಾಕ್ರಮಿ ಮತ್ತು ಅತಿ ಬಲಾಢ್ಯನಾದ ತಮ್ಮ ಸಹೋದರ ಕುಂಭಕರ್ಣ ತಮ್ಮ ಪರವಾಗಿ ಮಾತಾಡಿದರೆ ವಿಭೀಷಣನ ಮಾತುಗಳು ಅಲ್ಲೇ ಸತ್ತು ಹೋಗುತ್ತವೆ.
ನಿಜ ಪ್ರಹಸ್ತ, ನಿನ್ನ ಮಾತಿನಲ್ಲೂ ಸತ್ಯವಿದೆ. ಕುಂಭಕರ್ಣ ಈ ವಿಭೀಷಣನಂತೆ ವಾಣತರ್ಕ ಪಂಡಿತನಲ್ಲ. ಧರ್ಮ ನೀತಿ ಎಂದು ಬಡಬಡಿಸುತ್ತಾ ಸೋದರನಿಗೆ ವಿರುದ್ಧವಾಗಿ ನಡೆಯುವುದಿಲ್ಲ. ಆ ವಿಭೀಷಣನಂತೆ ಸೀತೆಯನ್ನು ರಾಮನಿಗೆ ಹಿಂದಿರುಗಿಸು ಎಂದು ಹೇಳುವುದೂ ಇಲ್ಲ.
ಹೌದು ಪ್ರಭು, ಕುಂಭಕರ್ಣ, ಇಂದ್ರಜಿತು ಮುಂತಾದ ಎಲ್ಲ ರಾಕ್ಷಸ ವೀರರನ್ನು ಒಟ್ಟಿಗೆ ಸೇರಿಸಿ ತಮ್ಮ ಬೆಂಬಲಕ್ಕೆ ನಿಲ್ಲುವಂತೆ ಮಾಡಬೇಕು. ಆಗ ಲಂಕೆಯ ಇಡೀ ರಾಕ್ಷಸ ಕುಲವೇ ತಮ್ಮ ಅಭಿಪ್ರಾಯಕ್ಕೆ ಒಕ್ಕೊರಲಿನಿಂದ ಬೆಂಬಲಿಸುತ್ತದೆ ಪ್ರಭು.
ಭಲೆ ಭಲೆ ಪ್ರಹಸ್ತ, ಭಲೆ ಭಲೆ. ನಿನ್ನ ಸಲಹೆಯು ಸಮಯೋಚಿತವೂ ಪ್ರಯೋಜನಕಾರಿಯೂ ಆಗಿದೆ. ಸೂಕ್ತ ಸಮಯದಲ್ಲಿ ರಾಕ್ಷಸ ವೀರರನ್ನು ಸಭೆ ಸೇರಿಸು. ಕುಂಭಕರ್ಣನನ್ನು ನಿದ್ರಾವಸ್ಥೆಯಿಂದ ಎಚ್ಚರಿಸಿ ಆ ಸಭೆಯಲ್ಲಿ ಭಾಗವಹಿಸುವಂತೆ ಮಾಡು.
ಅಪ್ಪಣೆ ಮಹಾಪ್ರಭು.
ವಾನರ ಶ್ರೇಷ್ಠರೇ, ಈಗ ನಮ್ಮೆಲ್ಲರ ಗುರಿಯೂ ಒಂದೇ, ಮಾರ್ಗವೂ ಒಂದೇ. ನಾವು ಲಂಕೆಗೆ ಹೋಗಿ ರಾವಣನನ್ನು ಸಂಹರಿಸಿ ಸೀತೆಯನ್ನು ಬಿಡಿಸಿ ತರಬೇಕಾಗಿದೆ. ಆ ಕಾರ್ಯವನ್ನು ಹೇಗೆ ಮಾಡಬೇಕು, ಅಡ್ಡಿ ಆತಂಕಗಳನ್ನು ಹೇಗೆ ನಿವಾರಿಸಿಕೊಳ್ಳಬೇಕು ಎಂದು ನಾವು ಈಗ ಚಿಂತಿಸಬೇಕಾಗಿದೆ.
ಹೌದು ರಾಮಚಂದ್ರ, ಪುರುಷ ಶ್ರೇಷ್ಠನಾದ ನೀನು ನಮ್ಮ ವಾನರ ಕುಲದ ಮೇಲೆ ಇಟ್ಟಿರುವ ಪ್ರೀತಿ ಅಭಿಮಾನಕ್ಕೆ ಪ್ರತಿಯಾಗಿ ನಾವು ನಮ್ಮ ಸರ್ವಶಕ್ತಿಯನ್ನು ವಿನಿಯೋಗಿಸಬೇಕಾಗಿದೆ. ರಾಕ್ಷಸರ ಮಾಯಾಶಕ್ತಿಯನ್ನು ಎದುರಿಸಿ ಗೆಲ್ಲುವುದು ಕಷ್ಟ ಸಾಧ್ಯವಾದರೂ ಅಸಾಧ್ಯವಲ್ಲ. ಆದರೆ ಅದಕ್ಕೆ ಬೇಕಾದ ಉಪಾಯವನ್ನು ಮೊದಲೇ ಯೋಚಿಸಬೇಕು.
ಹನುಮಂತ, ನಮ್ಮ ಅಪಾರವಾದ ವಾನರ ಸೈನ್ಯ ದಕ್ಷಿಣ ಸಮುದ್ರ ತೀರಕ್ಕೆ ಹೇಗೆ ಹೋಗುವುದು? ಅಲ್ಲಿಗೆ ಹೋದ ಮೇಲೆ ಅಪಾರವಾದ ಸಮುದ್ರವನ್ನು ಹೇಗೆ ದಾಟುವುದು? ಅದು ಸಾಧ್ಯವಾಗದಿದ್ದರೆ ನಮ್ಮ ವಾನರ ಸೈನ್ಯ ಲಂಕೆಯನ್ನು ಹೇಗೆ ಸೇರುವುದು? ಯುದ್ಧ ಮಾಡಿ ಹೇಗೆ ಗೆಲ್ಲುವುದು? ಈ ಪ್ರಶ್ನೆಗಳು ನನ್ನನ್ನು ಬಾಧಿಸುತ್ತಿವೆ.
ವೀರಾಗ್ರೇಸರ ರಾಮಚಂದ್ರ, ಚಿಂತಿಸುವುದು ಏಕೆ? ಸೀತಾದೇವಿ ಎಲ್ಲಿರುವರೆಂದು ತಿಳಿದಿದೆ. ಶತ್ರು ಯಾರೆಂದು ಖಚಿತವಾಗಿದೆ. ಗುರಿ ನಿಚ್ಚಳವಾಗಿರುವಾಗ ಮಾರ್ಗದ ಬಗ್ಗೆ ಆತಂಕ ಪಡುವುದೇಕೆ?
ರಾಘವ, ನೀನು ವೀರ ಮಾತ್ರನಲ್ಲ, ಮಹಾಜ್ಞಾನಿ, ವ್ಯಕ್ತಿ ಮಹಿಮೆಯುಳ್ಳ ಮಹಾಪುರುಷ. ನೀನು ಮನಸ್ಸು ಮಾಡಿದರೆ ಮಾರ್ಗ ತಾನೇ ಗೋಚರಿಸುತ್ತದೆ.
ಪ್ರಭು, ಈ ಅಲ್ಪ ಬಲನಾದ ಹನುಮಂತನೇ ಸಾಗರವನ್ನು ದಾಟಿರುವಾಗ ನನಗಿಂತ ಎಷ್ಟೋ ಬಲಶಾಲಿಗಳಾದ ನಮ್ಮ ವಾನರ ವೀರರು ದಾಟಲಾರರೆ?
ರಾಮಚಂದ್ರ, ನಮ್ಮ ವಾನರ ವೀರರು ವಿವಿಧ ಬಗೆಯ ಸಾಮರ್ಥ್ಯವುಳ್ಳ ಮಹಾಪ್ರಚಂಡರು. ನಿನಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಲು ತುದಿಗಾಲ ಮೇಲೆ ನಿಂತಿದ್ದಾರೆ. ಮೊದಲು ಸಮುದ್ರ ತೀರವನ್ನು ಸೇರಿ ಮುಂದೆ ಏನು ಮಾಡಬೇಕೆಂದು ಯೋಚಿಸೋಣ.
ಬೇಕಾದರೆ ನಾವೆಲ್ಲ ಸೇರಿ ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಯ ಮೇಲೆ ಆಕ್ರಮಣ ಮಾಡಬಹುದು. ಅದಕ್ಕೆ ನಾವೆಲ್ಲ ಸಿದ್ಧರಿದ್ದೇವೆ.
ಅಂಗದನ ಮಾತು ನಿಜ ರಾಮಚಂದ್ರ. ನಾವು ಸಮುದ್ರಕ್ಕೆ ಸೇತುವೆ ಕಟ್ಟದಿದ್ದರೆ ನಮ್ಮ ಅಪಾರವಾದ ವಾನರ ಸೈನ್ಯವೆಲ್ಲ ಲಂಕೆಯನ್ನು ಸೇರುವುದು ಸಾಧ್ಯವಾಗುವುದಿಲ್ಲ.
ಆಹಾ, ಅದ್ಭುತ ಆಲೋಚನೆ. ಸಾಗರಕ್ಕೆ ಸೇತುವೆ ಕಟ್ಟುವುದು ಕಂಡು ಕೇಳರಿಯದ ಮಹಾಕಲ್ಪನೆ.
ಆ ಕಲ್ಪನೆಯನ್ನು ನಾವು ನಿಜ ಮಾಡುತ್ತೇವೆ. ನಮ್ಮ ವಾನರ ವೀರರು ಲಂಕೆಯ ಮೇಲೆ ಜಯ ಸಾಧಿಸುತ್ತಾರೆ ಎಂಬ ನಂಬಿಕೆ ನನಗಿದೆ.
ನಿಮ್ಮ ಮಾತುಗಳನ್ನು ಕೇಳುತ್ತಿದ್ದರೆ ಅದೆಲ್ಲವೂ ನಿಮಗೆ ಸಾಧ್ಯವೆಂದೆನಿಸುತ್ತಿದೆ. ಅವಧಿ ಮುಗಿಯುವ ಮೊದಲು ನಾವು ಸೀತೆಯನ್ನು ಲಂಕೆಯಿಂದ ಪಾರು ಮಾಡಬಹುದೆಂಬ ಭರವಸೆ ಮೂಡುತ್ತಿದೆ.
ನಿನ್ನ ಭರವಸೆ ನಿಜವಾಗುತ್ತದೆ ರಾಮಚಂದ್ರ. ರಾಮ ಲಕ್ಷ್ಮಣರಿಬ್ಬರು ಧನುರ್ಧಾರಿಗಳಿಗೆ ನಿಂತರೆ ಅವರನ್ನು ಎದುರಿಸಿ ನಿಲ್ಲಬಲ್ಲ ವೀರ ಯಾರಿದ್ದಾರೆ? ಜೊತೆಗೆ ಮಹಾಬಲರಾದ ನನ್ನ ವಾನರ ವೀರರು, ಜಯ ಎಷ್ಟರ ಮಾತು.
ರಾಮಚಂದ್ರ ಪ್ರಭು, ಇನ್ನು ದುಃಖವನ್ನು ಮರೆತು ಬಿಡಿ, ಕ್ರೋಧವನ್ನು ಆರಂಭಿಸಿ. ನಿಮ್ಮ ಕ್ರೋಧದ ಜ್ವಾಲೆಯೇ ಆ ದುಷ್ಟ ರಾವಣನ ತೇಜಸ್ಸನ್ನು ಭಸ್ಮ ಮಾಡುತ್ತದೆ.
ರಾಮಚಂದ್ರ, ನಮ್ಮ ವಾನರ ಸೈನ್ಯ ಸಮುದ್ರವನ್ನು ದಾಟಿ ಲಂಕೆಯನ್ನು ಮುಟ್ಟಿದರೆ ಜಯ ನಮ್ಮದೇ, ಅದರಲ್ಲಿ ಸಂಶಯವೇ ಇಲ್ಲ.
ರಾಘವ, ನೀವು ಸಂಕಲ್ಪ ಮಾಡಿದರೆ ಯಾವುದು ತಾನೇ ಅಸಾಧ್ಯ? ಯಾರ ಸಹಾಯವೂ ಇಲ್ಲದೆ ಏಕಾಂಗಿಯಾಗಿಯೇ ಮೂರು ಲೋಕಗಳನ್ನು ಜಯಿಸಬಲ್ಲ ಪರಾಕ್ರಮ ನಿಮ್ಮಲ್ಲಿದೆ. ನಾನು, ಸುಗ್ರೀವ, ಈ ವಾನರರು ಎಲ್ಲ ಒಂದು ನೆಪ ಅಷ್ಟೇ.
ಪ್ರಿಯ ಬಂಧು ಹನುಮಂತ, ನಿನ್ನ ಮಾತುಗಳು ನಿಜ.
ನಾನು ಸಂಕಲ್ಪ ಮಾಡಿದರೆ ನನ್ನ ಬಾಣಗಳಿಂದಲೇ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಬಲ್ಲೆ. ನನ್ನ ಬಾಣಗಳಿಂದಲೇ ಸಮುದ್ರದ ಇಡೀ ಜಲರಾಶಿಯನ್ನು ಬತ್ತಿಸಬಲ್ಲೆ. ಆದರೆ ಈ ಕಾರ್ಯವನ್ನು ನನ್ನ ವಾನರ ಮಿತ್ರರಿಂದಲೇ ಕೈಗೂಡಬೇಕೆಂದು ನನ್ನ ಆಸೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹನುಮಂತ
ಪ್ರಭು,
ಲಂಕೆಯ ರಕ್ಷಣೆಯ ವ್ಯವಸ್ಥೆಯ ಬಗ್ಗೆ ಹೇಳು. ದುರ್ಗಮವಾದ ಅದರ ದುರ್ಗಗಳ ಬಗ್ಗೆ ಹೇಳು.
ಖಂಡಿತ ಹೇಳುತ್ತೇನೆ ಪ್ರಭು. ಅಲ್ಲಿ ನಾನು ನೋಡಿದ್ದನ್ನು, ನನ್ನ ತಿಳುವಳಿಕೆಗೆ ಬಂದದ್ದನ್ನು ತಿಳಿಸುತ್ತೇನೆ.
ಹನುಮಂತ, ರಾವಣ ಸೈನ್ಯದ ಪ್ರಮಾಣವೇನು? ಮಹಾದ್ವಾರಗಳನ್ನು ಯಾವ ರೀತಿ ರಕ್ಷಿಸುತ್ತಿದ್ದಾರೆ? ನಾವು ಆಕ್ರಮಣ ಮಾಡಿದಾಗ ನಮಗೆ ಅನುಕೂಲಕರವಾದ ಅಂಶಗಳಾವವು, ಪ್ರತಿಕೂಲಕರವಾದ ಅಂಶಗಳಾವವು? ನಾವು ಯಾವ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು? ಇದೆಲ್ಲವನ್ನು ವಿವರವಾಗಿ ಹೇಳು.
ಪ್ರಭು ರಾಮಚಂದ್ರ, ಲಂಕೆಯ ವೈಭವವನ್ನು ಎಷ್ಟು ವರ್ಣಿಸಿದರೂ ಸಾಲದು. ಸುಖ ಸಂಪತ್ತು ಅಲ್ಲಿ ತುಂಬಿ ತುಳುಕುತ್ತಿದೆ. ಅಲ್ಲಿಯ ಜನ ಆಮೋದ ಪ್ರಮೋದಗಳಲ್ಲಿ ಮುಳುಗಿ ಸದಾ ಆನಂದದಿಂದಿರುತ್ತಾರೆ. ಆನೆ, ಕುದುರೆ, ರಥ, ಪರಾರಗಳ ಚದುರಂಗ ಬಲ ಅಪಾರವಾಗಿದೆ. ಲಂಕಾನಗರದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮಹಾದ್ವಾರಗಳಿವೆ. ಅವು ಎತ್ತರವಾಗಿ, ಅಗಲವಾಗಿ, ಭದ್ರವಾಗಿವೆ. ಆ ಮಹಾದ್ವಾರಗಳ ಮೇಲಿನಿಂದ ಶತ್ರುಗಳ ಮೇಲೆ ಕಲ್ಲು ಬಾಣಗಳನ್ನು ಪ್ರಯೋಗಿಸಲು ತಕ್ಕ ವ್ಯವಸ್ಥೆ ಇದೆ. ಎಲ್ಲೆಲ್ಲೂ ರಾಕ್ಷಸ ಸೈನ್ಯ ತಂಡ ತಂಡವಾಗಿ ಹಗಲು ರಾತ್ರಿ ನಿರಂತರವಾಗಿ ಲಂಕಾನಗರವನ್ನು ಕಾವಲು ಕಾಯುತ್ತಿದ್ದಾರೆ.
ಹನುಮಂತ, ಆ ರಾವಣನ ಗುಣ ಸ್ವಭಾವಗಳ ಬಗ್ಗೆ ಹೇಳು.
ರಾಮಚಂದ್ರ, ರಾವಣ ಸದಾ ಯುದ್ಧೋತ್ಸಾಹಿಯಾಗಿರುತ್ತಾನೆ. ಅವನನ್ನು ನೋಡಿದ ಕೂಡಲೇ ವೀರನು ಧೀರನು ಎಂದು ಅರ್ಥವಾಗುತ್ತದೆ. ಅವನು ತನ್ನ ಲಂಕೆಯ ಎಲ್ಲಾ ವಿಷಯಗಳನ್ನು ಬಹು ಜಾಗರೂಕತೆಯಿಂದ ಗಮನಿಸುತ್ತಾನೆ. ಅಷ್ಟೇ ದೃಢಚಿತ್ತನಾಗಿದ್ದಾನೆ.
ಆದರೇನು, ಸೀತಾ ಅಪಹರಣದ ಒಂದೇ ಕಳಂಕ ಅವನ ಸರ್ವ ಗುಣಗಳನ್ನು ನುಂಗಿ ಹಾಕಿದೆ.
ಹನುಮಂತ, ಲಂಕೆಯ ಸೈನ್ಯದ ಸಂಖ್ಯೆ ಹಾಗೂ ಸಾಮರ್ಥ್ಯದ ಬಗ್ಗೆ ಹೇಳು.
ಪ್ರಭು, ಲಂಕೆಯಲ್ಲಿ ಅಪಾರ ಸಂಖ್ಯೆಯ ಸೈನ್ಯವಿದೆ. ಕೋಟಿ ಕೋಟಿ ಎಂದೇ ಹೇಳಬಹುದು. ಆದರೆ ನಾನು ಅದರಲ್ಲಿ ನಾಲ್ಕನೇ ಒಂದು ಭಾಗದಷ್ಟನ್ನು ಧ್ವಂಸ ಮಾಡಿದ್ದೇನೆ. ಅಲ್ಲದೆ ಅವರ ಸೇನಾ ವ್ಯವಸ್ಥೆಯಲ್ಲಿ ಸಾಕಷ್ಟು ಅವ್ಯವಸ್ಥೆಯುಂಟಾಗುವಂತೆ ಮಾಡಿದ್ದೇನೆ.
ಇರಲಿ, ರಾಕ್ಷಸನು ಎಷ್ಟು ಕೋಟಿಯಲ್ಲಾದರೂ ಇರಲಿ, ಯಾವ ರೂಪದಲ್ಲಾದರೂ ಸರಿ, ನಾವು ಸಾಗರವನ್ನು ದಾಟೋಣ. ಹಾಗೆ ನೋಡಿದರೆ ಹನುಮಂತ, ಅಂಗದ, ಜಾಂಬವಂತ, ನೀಲ, ನಳ ಇಷ್ಟೇ ವೀರರೇ ಲಂಕೆಯನ್ನು ಜಯಿಸಬಹುದು. ಇನ್ನುಳಿದ ವಾನರ ವೀರರು ಇಲ್ಲೇ ಇದ್ದರೂ ಚಿಂತೆ ಇಲ್ಲ.
ಸುಗ್ರೀವ, ನಿನ್ನ ಆತ್ಮವಿಶ್ವಾಸವನ್ನು ನೋಡುತ್ತಿದ್ದರೆ ಈಗಲೇ ಜಯಿಸಿದ ಭಾವನೆ ಉಂಟಾಗುತ್ತಿದೆ.
ಯಾರಿಗೂ ನಿರಾಸೆ ಮಾಡುವುದು ಬೇಡ. ಯಾರ ಆಸಕ್ತಿಯ ಮೇಲೆ ತಣ್ಣೀರೆಚ್ಚುವುದು ಬೇಡ. ನಾವೆಲ್ಲರೂ ಹೋಗೋಣ. ಸೇತುವೆಯ ಮೂಲಕವೋ ಅಥವಾ ಬೇರೆ ರೀತಿಯಲ್ಲೋ ಸಮುದ್ರವನ್ನು ದಾಟೋಣ. ನಾವೆಲ್ಲರೂ ಏಕಭಾವದಿಂದ ರಾಕ್ಷಸರೊಡನೆ ಹೋರಾಡೋಣ.
ನಿಮ್ಮ ಔದಾರ್ಯಕ್ಕೆ ವಾನರ ಕುಲವೇ ಕೃತಜ್ಞವಾಗಿರುತ್ತದೆ ಪ್ರಭು. ಏಕೆಂದರೆ ನಿಮ್ಮ ಸೇವೆ ಮಾಡಲು ಪ್ರತಿಯೊಬ್ಬರೂ ಆತುರದಿಂದಿದ್ದಾರೆ.
ಮಿತ್ರ ಸುಗ್ರೀವ, ನಿನ್ನ ಸೈನಿಕರನ್ನು ಯುದ್ಧಕ್ಕೆ ಅಗತ್ಯವಾದ ಆಯುಧಗಳು ಮತ್ತಿತರ ಪರಿಕರಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಹೇಳು. ಶುಭ ಮುಹೂರ್ತದಲ್ಲಿ ಸೈನ್ಯವು ಚೈತ್ರ ಯಾತ್ರೆಗೆ ಹೊರಡಲಿ.
ಆಗಲಿ ರಾಮಚಂದ್ರ, ನಿನ್ನ ಅಪ್ಪಣೆಯಂತೆ ಆಗಲಿ.
ಮಿತ್ರ ಸುಗ್ರೀವ, ಸೂರ್ಯನು ಈಗ ದಿನದ ಮಧ್ಯಭಾಗಕ್ಕೆ ಬಂದಿದ್ದಾನೆ. ಈ ಸಮಯದಲ್ಲಿ ನಾವು ಪ್ರಸ್ಥಾನ ಮಾಡಿದರೆ ಖಂಡಿತ ವಿಜಯಪ್ರದವಾಗುತ್ತದೆ. ನಾವು ಸೈನ್ಯ ಸಹಿತ ಲಂಕೆಯತ್ತ ಹೊರಟಿದ್ದೇವೆ ಎಂಬ ಸುದ್ದಿ ತಿಳಿಯುತ್ತಿದ್ದಂತೆ ಸೀತೆ ತನ್ನ ನೋವು ಸಂಕಟಗಳನ್ನು ಮರೆತು ಉತ್ಸಾಹಿತಳಾಗುತ್ತಾಳೆ.
ಹೌದು ರಾಮಚಂದ್ರ, ಬತ್ತಿ ಹೋದ ಕೆರೆಗೆ ಮಳೆ ಬಂದಂತೆ ಸೀತಾದೇವಿ ಸಂತೋಷಗೊಳ್ಳುವುದು ಖಂಡಿತ. ಅಲ್ಲದೆ ಹನುಮಂತನು ವಿಭೀಷಣನಂತ ಧರ್ಮಾತ್ಮನ ಬಗ್ಗೆಯೂ ಅವನು ನಿನ್ನ ಬಗ್ಗೆ ಭಕ್ತಿಯುಳ್ಳವನೆಂದು ಹೇಳಿದ.
ಮುಳ್ಳಿನ ಗಿಡದ ಮಧ್ಯದಲ್ಲಿ ಸುಂದರವಾದ ಹೂವಿರುವಂತೆ ಲಂಕೆಯಲ್ಲಿ ದುಷ್ಟ ರಾವಣಾದಿ ರಾಕ್ಷಸರ ನಡುವೆ ನನ್ನ ಸೀತೆಗೆ ಹಿತ ಕೋರುವ ಸಜ್ಜನನಾದ ವಿಭೀಷಣನಿರುವುದು ವಿಶೇಷವೆಂದೇ ಹೇಳಬೇಕು. ಅಂಥವರು ಇನ್ನೂ ಕೆಲವರಿರಬಹುದು.
ಅಂಥವರು ಬೆರಳೆಣಿಕೆಯಷ್ಟಾದರೂ ಇರುವರೋ ಇಲ್ಲವೋ?
ಅಂಗದ, ರಾಶಿ ರಾಶಿ ಕತ್ತಲೆಯನ್ನು ಒಂದು ಸಣ್ಣ ದೀಪ ಬೆಳಗುವಂತೆ ಅಲ್ಪ ಸಂಖ್ಯೆಯ ಸಜ್ಜನರೇ ಶುಭದ ಸೋಪಾನವಾಗುತ್ತಾರೆ.
ಹೌದು ರಾಮಚಂದ್ರ, ಆ ಸಣ್ಣ ಬೆಳಕೆ ನಮಗೂ ದಾರಿದೀಪವಾಗಬಹುದು.
ಸುಗ್ರೀವ, ಇಂದು ಉತ್ತರ ಫಲ್ಗುಣಿ ನಕ್ಷತ್ರವಿದೆ. ನಾಳೆ ಚಂದ್ರನಿಗೆ ಹಸ್ತ ನಕ್ಷತ್ರದ ಯೋಗ ಉಂಟಾಗುತ್ತದೆ. ಆದ್ದರಿಂದ ಈ ದಿನವೇ ನಾವು ನಮ್ಮ ಸಮಸ್ತ ಸೈನ್ಯದೊಡನೆ ಪ್ರಯಾಣ ಮಾಡೋಣ.
ಆಗಲಿ ರಾಮಚಂದ್ರ.
ನನ್ನ ಬಲಗಣ್ಣು ಅದರುತ್ತಿದೆ. ಅದು ನನ್ನ ವಿಜಯ ಸೂಚಕವಾಗಿದೆ. ನನ್ನ ಮನೋರಥ ಈಡೇರುವ ಸೂಚನೆಯನ್ನು ನೀಡುತ್ತಿದೆ. ಸುಗ್ರೀವ, ಹೊರಡುವ ಮೊದಲೇ ನಿನ್ನ ಸೈನಿಕರಿಗೆ ಹೇಳಬೇಕಾದದ್ದನ್ನೆಲ್ಲ ಹೇಳಿಬಿಡು. ಅವರು ಹೇಗೆ ವರ್ತಿಸಬೇಕೆಂದು ತಿಳಿಸು.
ತಿಳಿಸುತ್ತೇನೆ ರಾಮಚಂದ್ರ. ನೀಲ,
ಹಾಗೇ ಆಗಲಿ ಮಹಾಪ್ರಭು.
ನೀನು ನಮ್ಮ ವಾನರ ಸೈನ್ಯವನ್ನು ಫಲಮೂಲಗಳು ಅಧಿಕವಾಗಿರುವ, ನೆರಳಿನಿಂದ ಕೂಡಿರುವ, ನೀರು ಮತ್ತು ಜೇನುತುಪ್ಪ ಸಿಗುವ ಮಾರ್ಗದಲ್ಲಿ ಕರೆದುಕೊಂಡು ಹೋಗಬೇಕು.
ಹಾಗೇ ಆಗಲಿ ರಾಮಚಂದ್ರ.
ರಾಕ್ಷಸರು ಮಾರ್ಗದಲ್ಲಿರುವ ಫಲಜಲಗಳಿಗೆ ವಿಷ ಬೆರೆಸುವ ಸಾಧ್ಯತೆಗಳಿರುವುದರಿಂದ ಅವುಗಳನ್ನು ಬಹಳ ಎಚ್ಚರಿಕೆಯಿಂದ ಪರೀಕ್ಷಿಸಬೇಕು.
ನಾನು ಬಹಳ ಎಚ್ಚರಿಕೆಯಿಂದ ಪರೀಕ್ಷಿಸುತ್ತೇನೆ.
ರಾಮಚಂದ್ರ, ಈ ನಮ್ಮ ವಾನರ ಸೈನ್ಯಕ್ಕೆ ನೀನು ಸೂಕ್ತ ನಿರ್ದೇಶನವನ್ನು ನೀಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಹಾಗೆ ಆಗಲಿ.
ವೇಗವಂತನಾದ ಗಂಧಮಾದನ ಸೈನ್ಯದ ಎಡಭಾಗದಲ್ಲಿದ್ದು ರಕ್ಷಿಸುತ್ತಾ ಸಾಗಲಿ. ನಾನು ಹನುಮಂತನ ಹೆಗಲ ಮೇಲೆ ಕುಳಿತು ಪ್ರಯಾಣ ಮಾಡುತ್ತೇನೆ.
ಆಹಾ, ಧನ್ಯನಾದೆ ಪ್ರಭು, ಧನ್ಯನಾದೆ.
ಲಕ್ಷ್ಮಣ ಅಂಗದನ ಹೆಗಲ ಮೇಲೆ ಕುಳಿತು ಪ್ರಯಾಣ ಮಾಡಲಿ. ಮಹಾವೀರರಾದ ಜಾಂಬವಂತ, ಸುಷೇಣ, ವೇಗದರ್ಶಿ ಈ ಮೂವರು ಸೈನ್ಯದ ಹಿಂಭಾಗವನ್ನು ರಕ್ಷಿಸುತ್ತಾ ಸಾಗಲಿ.
ಹಾಗೇ ಆಗಲಿ ರಾಮಚಂದ್ರ.
ರಾಮಚಂದ್ರ, ನೆಲದಲ್ಲೂ ಗಗನದಲ್ಲೂ ಹಲವು ಶುಭ ಸೂಚಕಗಳು ಗೋಚರಿಸುತ್ತಿವೆ. ಶೀಘ್ರದಲ್ಲಿಯೇ ನಾವು ವಿಜಯಶಾಲಿಗಳಾಗಿ ಹಿಂದಿರುಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಹೋ, ಬೇಗ ಆರಂಭಿಸಿ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.